I sir, ಹಾಸ್ಪಿಟ್ಲಲ್ಲಿ ಮನುಷ್ಯರಿಗೆ ಬೆಲೆ ಇಲ್ಲ, ಶೋರೂಮ್ಗಳಲ್ಲಿ ಗಾಡಿಗೆ ಬೆಲೆ ಇಲ್ಲ. ಅಪ್ ಕಾರ್ಡ್ ಆಗಿ ಸರ್ವಿಸ್ ಆಗಿ ಕಂಪ್ಲೇಂಟ್ ಆಗಿ ಅಂತ ವಾಪಸ್ ಬಿಟ್ಟಿದ್ದೆ.
ಏನು ಮಾಡೋಕ್ಕಾಗಲ್ಲ.
I camera on ಆಗೈತೆ ಸುಮ್ಮನಿರಲ್ಲಿ. ಮನೆ ಬಂದು ನೀರು ಇಳಿಸಿರೋದಕ್ಕೆ ನೋಡಿ ಮುಚ್ಕೊಂಡು ಮಾಡೋರೆ. ಹಾಯ್ ಹಲೋ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ care of karunadu ಮಾತಾಡ್ತಾ ಇದ್ದೀನಿ. ಹಲೋ, ಈ ಹಾಸ್ಪಿಟ್ಲು ಮತ್ತೆ ಈ ವೆಹಿಕಲ್ ಶೋರೂಮ್ಗಳು ಎರಡು ಒಂದೇ ಆಗಿರೋದು. ಒಂದಾಗಿರೋದು ನಿನಗೆ, ಅವ್ರು ಹೇಳೋದು ನೂರು, ಅದಾಗಿದೆ ಇದಾಗಿದೆ ಅಂತ. ಹಾಸ್ಪಿಟ್ಲಲ್ಲಿ ಮನುಷ್ಯರಿಗೆ ಬೆಲೆ ಇಲ್ಲ, ಶೋರೂಮ್ಗಳಲ್ಲಿ ಗಾಡಿಗೆ ಬೆಲೆ ಇಲ್ಲ. ನೀನ್ ಎಷ್ಟೇ ಲಕ್ಷ ಹಾಕಿ ಕನ್ಸ್ ಕಟ್ಟಿಯ ಗಾಡಿ ತಗೊಂಡಿರೋ ಅದು ಅವ್ರಿಗೆ ಒಂದು ಗಾಡಿ ತರನೇ ನೋಡ್ತಾರೆ. ಇಲ್ಲೂ ಅಷ್ಟೇ ಹಾಸ್ಪಿಟ್ಲ್ಗಳಲ್ಲಿ ನೀ ಅವರು ನಿನ್ಗೆ ಎಷ್ಟೇ ಅಟ್ಯಾಚ್ ಆಗಿರ್ಲಿ, ನಿಮ್ಮ ಅಪ್ಪ ಆಗಿರ್ಲಿ ನಿಮ್ಮ ಅಮ್ಮ ಆಗಿರ್ಲಿ, ಆ ಎಮೋಷನ್ ನಿನ್ನಿಗೆ ಮಾತ್ರ ಇರುತ್ತೆ. ಅಷ್ಟು ಬಿಟ್ಟರೆ ಅವರಿಗೆ ಅವ್ರು ನೋಡೋದು ಅವ್ರೊಬ್ರು ಪೇಷಂಟ್ ಅಂತಾನೆ, ಅದೊಂದು ಬಾಡಿ ಅಂತಾನೆ ಅವ್ರು ನೋಡೋದು. ಆಕ್ಚುಲಿ ಗೈಸ್, ಮೊನ್ನೆ ಗಾಡಿ ಬಿಟ್ಟೋಗಿದೆ, ಪ್ರಾಬ್ಲಮ್ ಆಗಿತ್ತು ಅಂತೇಳಿ ಈಗ ಅವರೇ ಫೋನ್ ಮಾಡಿ ಕರೆದಿದ್ದಾರೆ, ಬನ್ನಿ ಸರ್ ರೆಡಿ ಆಗಿದೆ ಅಂತ. ಏನಾಗಿದೆ ಏನು ಅಂತ ವಿಚಾರಿಸೋಣ ಬನ್ನಿ. ಗಾಡಿ ರೆಡಿ ಇದೆ ಅಂತ ಹೇಳಿದ್ರು. ಗಾಡಿ ರೆಡಿ ಇದೆ ಅಂತ ಕಾಲ್ ಮಾಡಿದ್ರಿ ಫೋರ್ ಫೈವ್ ಸೆವೆನ್ ಏಯ್ಟ್. ಇಲ್ಲ ಇಲ್ಲ, ಅದು ಜಾಬ್ ಕಾರ್ಡ್ ಆಗಿ ಸರ್ವಿಸ್ ಆಗಿ ಕಂಪ್ಲೇಂಟ್ ಆಗಿ ಅಂತ ವಾಪಸ್ ಬಿಟ್ಟಿದ್ದೆ. I sir.
Hi, how are you?
ಹಾಂ ಫೈನ್ ಸರ್, ನೀವು?
Doubt ಬಂತಾ ಹೊರಗಡೆ ಏನಾದರೂ?
ಹಾಂ
ನಿಮ್ಮದು ಪ್ರಾಬ್ಲಮ್ ಏನಿಲ್ಲ, ಬ್ಯಾಟ್ರಿ ಒಂದು ಇಶ್ಯೂ ಆಗಿದೆ ಅಷ್ಟೇ. ಬ್ಯಾಟ್ರಿ ಒಂದು ಚೇಂಜ್ ಮಾಡ್ಸಿದ್ದೀನಿ, ಬೇರೆ ಇದೆಲ್ಲ ಏನು ಬೇಡ, ಏನಾಗಲ್ಲ.
ಹಾಂ ಮತ್ತೆ ಡೌನ್ ಏನು ಆಗಲ್ವಾ ಅದು?
ಅದಕ್ಕೆ ಎರಡು ದಿನ ಇಟ್ಬಿಟ್ಟು ಚೆಕ್ ಮಾಡಿ, ಬೇರೆ ಅದಕ್ಕೂ ನಾನು ಡೌಟ್ ಬಂದು ಬೇರೆ ಕಾಯಿಲು ಹಾಕ್ಸಿ ಅದರಲ್ಲೂ ಚೆಕ್ ಮಾಡಿದೆ, ಸೇಮ್ ಆ್ಯಸ್ it is.
ಹಾಂ
ಮತ್ತೆ ಯಾಕೆ ಚೇಂಜ್ ಮಾಡಬೇಕು? ಆಮೇಲೆ ಮ್ಯಾಗ್ನೆಟ್ ಕಾಯಿಲ್ ಓಪನ್ ಮಾಡಿದ್ರೆ ಅಲ್ಲಿ ಲೈಟಾಗಿ ಲೂಸ್ ಕಾಣುತ್ತೆ.
ಹಾಂ
ಅದೇನಾಗುತ್ತೆ, ಒಂದೊಂದು ಮೇಜರ್ ಆಗಿ ತೋರ್ಸೋದು ನಮಗೆ, ಬಟ್ ನಮ್ಗೆ ಗೊತ್ತಾಗಲ್ಲ, ಒಳಗಡೆ ಇರುತ್ತಲ್ವಾ. ನಾವು ಕಂಪ್ಲೀಟ್ ಏನಕ್ಕೆ ಒಂದ್ಸಲ ಚೆಕ್ ಮಾಡೋಣ ಅಂತ ನೋಡಿದ್ರೆ ಲೈಟಾಗಿ ಲಿಟ್ಲ್ ಬಿಟ್ ಲೈಟಾಗಿ ಲೂಸ್ ಆಗಿದೆ ಅಷ್ಟೇ.
ಹಾಂ ಹಾಂ ಹಾಂ
ಬಟ್ ಅದರಿಂದ ಏನಾಗುತ್ತೆ, ಡಿಕ್ರೀಸ್ ಆಗುತ್ತೆ.
ಡಿಕ್ರೀಸ್ ಆಗುತ್ತೆ.
ಅಂದರೆ ಚಾರ್ಜಿಂಗ್ ಬರೋದು ಕರೆಕ್ಟ್ ಎಕ್ಸಾಕ್ಟ್ ಬರಲ್ಲ. ಸೊ ಅಲ್ಲಿ ಏನಾಗುತ್ತೆ, ಅಲ್ಲೇ ವೋಲ್ಟೇಜ್ ಸರ್ಕ್ಯೂಟ್ ಅಲ್ಲಿ ಏನಾಗುತ್ತೆ, ಅಲ್ಲಿ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ ಕರೆಂಟು.
ಹಾಂ ಹಾಂ ಕಂಪ್ಲೀಟ್ ಸರ್ಕ್ಯೂಟ್ ಫಾರ್ಮ್ ಆಗ ಸರ್ಕ್ಯೂಟ್ ಕಂಪ್ಲೀಟ್ ಆಗಲ್ಲ. ಓಕೆ
ಡಿಸ್ಚಾರ್ಜ್ ಆಗಿದ್ದು ಪ್ರಾಬ್ಲಮ್ ಅದು. ಸೊ ಅದು ಹಾಕಿದ್ಮೇಲೆ ಸರಿ ಹೋಯ್ತು. ಈಗ ಬ್ಯಾಟ್ರಿ ಇಶ್ಯೂ, ಬ್ಯಾಟ್ರಿ ಹೋಗಿದೆ, ಅದೇನು ಮಾಡೋಕ್ಕಾಗಲ್ಲ. ಹೊಸ ಬ್ಯಾಟ್ರಿ ಒಂದು ಚೇಂಜ್ ಮಾಡೋಣ ಸಾಕು. ಬ್ಯಾಟ್ರಿ ಒಂದು ಚೇಂಜ್ ಮಾಡಿ ಇಟ್ಟಿದ್ದೀನಿ. ಗಾಡಿನ ಟ್ರೈಲೆಲ್ಲ ಚೆಕ್ ಮಾಡಿದೆ, ಎಲ್ಲ ಓಕೆ ಇದೆ.
ಹಾಂ
ಗಾಡಿ ಕೊಡ್ತೀನಿ, ಒಂದು ಸಲ ಓಡಿಸಿ ನೋಡಿ.
ಓಕೆ. ಅಲ್ಲ, ನನಗೆ ಅದೇ ಮತ್ತೇನು ಆ ಪ್ರಾಬ್ಲಮ್ ಆಗಲ್ಲ ಅಲ್ವಾ ಅಂತ, ಬ್ಯಾಟ್ರಿ ಗಿಟ್ರಿ ಡೆಡ್ ಆಗೋದು ಆ ಥರ ಏನಾಗಲ್ಲ ಅಲ್ವಾ ಅಂತ. ಹೆಂಗಿದ್ರು ಗಾಡಿ ಕೊಟ್ಟವ್ರೆ, ಸೋನುಗೆ ಫೋನ್ ಮಾಡಿ ಹೇಳ್ಬಿಟ್ಟು ನೀನು ಬಾರ ಅಂತ ಹೇಳ್ಬಿಟ್ಟು ನಾನು ಹೊಂಟ್ಬಿಡ್ಲ ಅಂತ ಗಾಡಿ ಎತ್ಕೊಂಡು. ಬೇಡ, ಅದೇನಿದೆ ಇದೆ ಸಾರ್ಟ್ ಔಟ್ ಮಾಡ್ಕೊಂಡೆ ಹೋಗೋಣ. ಏನೋ ಬ್ಯಾಟ್ರಿ ಹೊಸದು ಹಾಕಿದ್ದೀನಿ ಅಂತ ಹೇಳೋರೆ, ನೋಡೋಣ ಅದೇನಾಗುತ್ತೆ ಎತ್ತ ಏನು ಅಂತ. ಓಕೆ, ಆಫ್ ಆ್ಯಂಡ್ ಆನ್ ಕರೆಕ್ಟಾಗಿ ಆಗ್ತಾ ಇದೆ, ಏನು ತೊಂದರೆ ಇಲ್ಲ, ಆಗ್ತಾ ಇದೆ ಈಗ ಸದ್ಯಕ್ಕೆ ಏನು ತೊಂದರೆ ಇಲ್ಲ. ಮನೆ ಬಂದು ನೀರು ಇಳಿಸಿರೋದಕ್ಕೆ ನೋಡಿ ಮುಚ್ಕೊಂಡು ಮಾಡೋರು. ಇದೀಗ ಬ್ಯಾಟ್ರಿಗೆ ಬಿಲ್ ಆಗುತ್ತೆ, ಎಷ್ಟಾಗುತ್ತೆ ಬ್ಯಾಟ್ರಿದು?
Thousand seven fifty battery battery
magnetic coil ನನ್ನ ಪ್ರಾಬ್ಲಮ್ ಅಲ್ಲ, ಚೆಕ್ ಮಾಡಬೇಕಿತ್ತು, ಅದು ನನ್ನ ಪ್ರಾಬ್ಲಮ್ ಅಲ್ಲ.
ಹೌದು ಅಲ್ಲ, ನನ್ನ ಪ್ರಾಬ್ಲಮ್ ಅಂತಂದರೆ ವೈಬ್ರೇಷನ್ ಲೂಸ್ ಆಗಿರೋದು ಅದು. ನಾನು ಏನು ಹೇಳ್ತಾ ಇಲ್ಲ, ಪೈಪ್
ಅಲ್ಲ, ಅದೇ ನಾವು ತ್ರೀ ಪಿ ಚೆಕ್ಕಿಗೆ ನಾನು ಪೇಮೆಂಟ್ ಮಾಡಿ ಹೋಗಿದ್ದೀನಿ, ನೀವು ಚೆಕ್ ಮಾಡಿ ಅಂತಾನೆ. ನಾನು ನನ್ನ ಬ್ಯಾಟ್ರಿ ಚೆನ್ನಾಗಿದ್ದಿದ್ದು ಬ್ಯಾಟ್ರಿ ಹಾಳಾಗಿದೆ ಇಲ್ಲಿ, ನಾನು ಅದಕ್ಕೆ ಪೇಮೆಂಟ್ ಮಾಡೋಕ್ಕಾಗಲ್ಲ. ಹಂಗಲ್ಲ ಸರ್, ನಾನು ಚೆನ್ನಾಗಿದ್ದಿದ್ದು ಬ್ಯಾಟ್ರಿ ಹಾಳಾಗಿದೆ ಅದು ನಂದು ನಂದು ಚೆನ್ನಾಗಿತ್ತು ಸರ್.
ಡೀಲರ್ಶಿಪ್ ಚೆನ್ನಾಗಿರೋ ಬ್ಯಾಟ್ರಿ ಇದ್ರೆ ನಾವೇನು ಒಂದೂವರೆ ವರ್ಷ ಬ್ಯಾಟ್ರಿ ಸರ್. ನಾನು ಆರು ತಿಂಗಳು ಹೊಸ ಬ್ಯಾಟ್ರಿ ಹಾಕ್ಬಿಟ್ಟು ಏನಾಗಿತ್ತೆ, ಇಲ್ಲ ವಾರಂಟಿ ಮಾಡ್ಕೊಟ್ಬಿಡ್ತೀನಿ ನಿಮಗೆ, ಆಯಿತಾ?
ಸರ್ ಒಂದೇ ಒಂದು ಒಂದೂವರೆ ವರ್ಷ ಕಂಪ್ಲೀಟ್ ಆಗಿಲ್ಲ ನನ್ನ ಗಾಡಿದು, ಒಂದೂವರೆ ವರ್ಷ ಕಂಪ್ಲೀಟ್ ಆಗಿಲ್ಲ. ನನ್ನ ನನ್ನ ಗಾ ನನ್ನ ಗಾಡಿದು ಒಂದೂವರೆ ವರ್ಷ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಆಗಿದೆ ಆಗೈತೆ.
ಆಗಿ ಹಾಂ ಈಗ ಎರಡು ತಿಂಗಳಾಗಿದೆ, ಎರಡು ತಿಂಗಳಾಗಿದೆ ಒಂದೂವರೆ ವರ್ಷ ಕಂಪ್ಲೀಟ್ ಆಗಿ.
ಮಾರ್ಚ್ ಎರಡು ತಿಂಗಳ ಏಪ್ರಿಲಲ್ಲಿ ಇದ್ದಿದ್ದು ನಾನು ಅಡ್ಜಸ್ಟ್ ಮಾಡಿ ಮಾಡ್ಬಿಡ್ತೀನಿ. ಏಪ್ರಿಲ್ ಆಗೋದು, ಏಪ್ರಿಲ್ ಮೇ ಅಲ್ಲಿ ಈಗ ಜೂನು ಆಗೋದು.
ಹಾಂ ನಾನು ಚೆನ್ನಾಗಿದ್ದಿದ್ದು ಬ್ಯಾಟ್ರಿ ಫುಲ್ ಡೆಡ್ ಆಗಿದೆ ಈಗ, ರೀಚಾರ್ಜ್ ಮಾಡೋ ಸ್ಟೇಜಲ್ಲೂ ಇಲ್ಲ ನನ್ನ ಬ್ಯಾಟ್ರಿ.
ಅದು ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗಿರೋದೇ ನಿಮಗೆ ಫ್ಲಕ್ಚುಯೇಷನ್ ಆಗಿರೋದು, ಬ್ಯಾಟ್ರಿ ಫ್ಲಕ್ಚುಯೇಷನ್, ಬ್ಯಾಟ್ರಿ ಹೋಗಿರೋದು ಫ್ಲಕ್ಚುಯೇಷನ್ ಆಗಿರೋದು.
ಮ್ಯಾಗ್ನೆಟಿಕ್ ಆಯಿಲ್ ಚೆಕ್ ಮಾಡಬೇಕಿತ್ತು, ಈಗ ನನಗೆ ಮತ್ತೆ ಒಂದೂವರೆ ಸಾವಿರ ಎಕ್ಸ್ಟ್ರಾ ಬರುತ್ತೆ ಅದು ನನಗೆ.
ಏನು ಮಾಡೋದು, ನನ್ನ ಕಡೆಯಿಂದ ನಾನು ಮಾಡ್ಕೊಡ್ತೀನಿ ನಿಮಗೆ, ಏನು ಮಾಡಲ್ಲ.
ಏನು ಮಾಡೋಕ್ಕಾಗಲ್ಲ ಸರ್. ನಾನು ತ್ರೀ ಪಿ ಚೆಕ್ಕಿಗೆ ಪೇಮೆಂಟ್ ನಾನು ತ್ರೀ ಪಿ ಚೆಕ್ಕಿಗೆ ಪೇಮೆಂಟ್ ಮಾಡಿ ಎಲ್ಲ ಮಾಡಿ ನೀವು ಮ್ಯಾಗ್ನೆಟಿಕ್ ಆಯಿಲ್ ಚೆಕ್ ಮಾಡಿಲ್ಲ ಅಂದರೆ ನನ್ನ ಫಾಲ್ಟಾ?
ಅಂದರೆ ನಮಗೆ ವೋಲ್ಟೇಜ್ ಏನು ಬರುತ್ತೆ, ಬ್ಯಾಟ್ರಿ ವೋಲ್ಟೇಜ್ ಏನು ಬರುತ್ತೆ, ಇವ್ರು ನಿಮ್ಗೆ ಏನು ತೋರಿಸಿದೆ ಅದೇ ಥರ ಸಿಂಪಲ್ ಇನ್ಸ್ಪೆಕ್ಷನ್ಸ್ ನಾವು ಮಾಡೋದು, ಓಕೆನಾ?
ಹಾಂ, ಅದಕ್ಕೆ ಅಲ್ವಾ ಸರ್ ಪೇಮೆಂಟ್ ಮಾಡ, ಅದಕ್ಕೆ ಅಲ್ವಾ ನೀವು ತೊಳೋದು?
ಕೆಲವೊಂದು ಕೆಲವರು ಕೊಡಲ್ಲ. ಅದಕ್ಕೆ ನಾವು ಮತ್ತೆ ಅಷ್ಟು ಮತ್ತೆ ದುಡಿಸ್ಕೋಬೇಕು ಅಂತ ಅಷ್ಟು ಕೆಲಸ ಮಾಡಿದ್ರೆ ಅಂತ ದುಡ್ಡು ಕೊಡ್ತೀರಾ ಏನಾದ್ರು? ಕಸ್ಟಮರ್ ಮುಂದೆನೇ ಇರ್ತಾರೆ, ಅವ್ರ ಮುಂದೆನೇ ಮಾಡಿ ನಿಮ್ಗೆ ಹೆಂಗೆ ರಿಪೋರ್ಟ್ ಕೂಡ ಅದೇ ಥರ ಕೊಡ್ತೀವಿ. ಕೆಲವೊಂದು ಕಸ್ಟಮರ್ ಮಾಡಿ ಕೊಡೋದೇ ನಮ್ಮ
ಗೊತ್ತಾಯ್ತು ಸರ್. ಸರ್ ನೀವು ಕೆಲಸ ಮಾಡೋದಕ್ಕೆ ದುಡ್ಡು ಕೇಳೋದು, ನೀವು ಕೆಲಸ ಮಾಡೋದಕ್ಕೆ ನಾನು ಕೊಡೋದು, ನನಗೇನು ಸುಮ್ಮನೆನಾ ಅಥವಾ ನಿಮ್ಗೇನು ಸುಮ್ಮನೆ ಬರುತ್ತಾ ಕೇಳೋಕ್ಕೆ?
ಯಾರು ಯಾರು ಸುಮ್ಮನೆ ಕೊಡಲ್ಲ. ನನ್ನ ಕಡೆ ನನಗೇನು ಬರುತ್ತೆ ನಾನು
ಹಾಂ, ಅದಕ್ಕೆ ಹೇಳ್ತಿರೋದು. ಇಲ್ಲ ಸರ್, ನಾನು ಫೈವ್ ಪರ್ಸೆಂಟ್ ನಿಜವಾಗ್ಲೂ ನಾನು ಫೈವ್ ಪರ್ಸೆಂಟ್ ಎಲ್ಲ ನಾನು ಫೈವ್ ಪರ್ಸೆಂಟ್ ನಾನು ಒಪ್ಕೊಳ್ಳೋದು ಇಲ್ಲ. ನಾನು ಚೆನ್ನಾಗಿದ್ದಿದ್ದು ಬ್ಯಾಟ್ರಿ ಹಾಳು ಮಾಡ್ಕೊಂಡು ನಾನು ಒಂದೂವರೆ ಸಾವಿರ ಕೊಟ್ಟು ಹೋಗಕ್ಕೆ ರೆಡಿ ಇಲ್ಲ ಸರ್.
ಈಗ ಹಳೆ ಬ್ಯಾಟ್ರಿ ನಾನು ನಿಮಗೆ ಕೊಡ್ತೀನಿ, ನೀವು ತಗೊಂಡು ಬ್ಯಾಟ್ರಿ ನೀವು ಬೇರೆ ಬ್ಯಾಟ್ರಿ ಶಾಪಲ್ಲಿ ಎಲ್ಲ ಕೊಡಿ ಬೇಕಾರೆ ಮಾಡ್ಕೊಡ್ತಾರೆ.
ಹಳೆ ಬ್ಯಾಟ್ರಿ ಇಟ್ಕೊಂಡು ನಾನೇ ಸರ್ ಮಾಡಲಿ? ನನಗೆ ಆ ಥರದ ನನಗೆ ಆ ಥರ ಜುಗಾಡ್ ಕೆಲಸ ಆಗಿದೆ ಅಲ್ಲ.
ನಾನೇನು ಮಾಡೋಕ್ಕಾಗಲ್ಲ, ನಾನು ಮನೆ ಬಿದ್ದಿದ್ದೆಲ್ಲ ಸ್ಕ್ರಾಪ್ ಹೋಗುತ್ತೆ ಅಷ್ಟೇ.
ನಾನು ಆ ಥರ ಜುಗಾಡ್ ಕೆಲಸ ಮಾಡಂಗಿದ್ದಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ
ನನಗೇನು ಬರುತ್ತೆ ನಾನು ಅದನ್ನ ಹೇಳ್ತೇನೆ ನಿಮಗೆ. ನನಗೆ ಬರೋದೇ ಫೈವ್ ಪರ್ಸೆಂಟ್ ಅಷ್ಟೇ ನನ್ನ ಬ್ಯಾಟ್ರಿ ಮೇಲೆ, ಅದ್ರ ಮೇಲೆ ನನಗೆ ಏನು ಎಕ್ಸ್ಟ್ರಾ ಬರಲ್ಲ.
ಸರ್.
ಸೊ ಅದಕ್ಕೆ ಅದು ಮಾಡಿದ್ದೀನಿ.
ಈಗ ನಿಮ್ಮ ಪ್ರಕಾರನೇ ಬರ್ತೀನಿ. ಎಷ್ಟು
ಈಗ ನಾನು ಲೇಬರ್ ಚಾರ್ಜು ಹಾಕಲ್ಲ, ಬೇಕಾದ್ರೆ ಅದು ನಾನು ಮೈನಸ್ ಮಾಡ್ಕೊಡ್ತೀನಿ. ಆಮೇಲೆ ಪಿಕಪ್ ಡ್ರಾಪು ಚಾರ್ಜಸ್ ಇರುತ್ತೆ, ನಾನು ಅದು ಹಾಕ್ತಿಲ್ಲ ಫಸ್ಟ್ ಆಫ್ ಆಲ್ ನಿಮಗೆ.
ಸರ್? ಪಿಕಪ್ ಡ್ರಾಪ್ ಚಾರ್ಜಸ್ಸು ನಾನೇನೋ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ನಿಮ್ಮ ಕಡೆಯಿಂದ ಫಾಲ್ಟ್ ಆಗಿದೆ. ಪಿಕಪ್ ಚಾರ್ಜಸ್ ಹೆಂಗೆ ತೊಗೊಂತೀರಾ ನೀವು? ಈಗ ಮ್ಯಾಗ್ನೆಟಿಕ್ ಆಯಿಲ್ ನಾನು ಚೆಕ್ ಮಾಡಬೇಕಿತ್ತ ಹೇಳಿ? ನಿಮ್ಮ ನಿಮ್ಮ ಫಾಲ್ಟ್ ಅಲ್ವಾ?
ಮ್ಯಾಗ್ನೆಟಿಕ್ ಕಾಯಿಲು ಏನಂತಂದ್ರೆ ಅದರಲ್ಲಿ ಲೂಸ್ ಕನೆಕ್ಷನ್ ಆಗೋದು ಒಳಗಡೆ ಬರುತ್ತೆ, ನಾವು ಔಟ್ರಲ್ಲಿ ಹೇಳಲ್ಲ. ಯಾಕಂದ್ರೆ ನಮ್ಗೆ ಎಲ್ಲಿಂದ ಬರುತ್ತೆ ಕನೆಕ್ಷನ್, ಈಗ ನಾವು ಇಲ್ಲಿ ಪ್ಲಗ್ ಅಲ್ಲಿ ಕರೆಂಟ್ ಇದೆ, ಇಲ್ಲಿ ಬರ್ಬೋದು.
ಹಂಗಾರೆ ಸರ್ ನೀವು ಅದನ್ನ ರೆಕ್ಟಿಫೈ ಮಾಡಬೇಕಲ್ವಾ? ಅಲ್ಲ ಸರ್, ನನಗೆ ಗೊತ್ತಾಯ್ತು,
ನಾನು ಹತ್ಬಿಟ್ಟು ಟ್ರಾನ್ಸ್ಫರ್ ಮೇಲೆ ಚೆಕ್ ಮಾಡೋಕ್ಕಾಗತ್ತಾ ಕರೆಂಟ್ ಇದೆಯಲ್ಲ ಅಂತ?
ಇಲ್ಲಿ ಬರ್ತಿಲ್ಲ ಅಂದರೆ ನಾನು ಚೆಕ್ ಮಾಡಲೇಬೇಕಲ್ಲ.
ಮತ್ತೆ ಇಲ್ಲಿ ಬರ್ತಾ ಇರೋದಕ್ಕೆ ನಾವು ಕರೆಂಟ್ ಬರ್ತದೆ ಅಂತೀವಿ.
ಇಲ್ಲಿ ಬರ್ತಿಲ್ಲ ಅಂದರೆ ನಾನು ಡಿ ಪಿಗೆ ಹೋಗಬೇಕು.
ಡಿ ಪಿ ಕರೆಂಟ್ ಬರ್ತದೆ, ಇಲ್ಲಿ ಬರ್ತದೆ ಹೆಂಗ್ ಗೊತ್ತಾಗುತ್ತೆ ನಮಗೆ? ಸೊ ಅಲ್ಲಿ ಲೂಸ್ ಕನೆಕ್ಷನ್ ಇತ್ತು, ಬರ್ತಾ ಇದೆ ಪವರ್, ಬರ್ತಾ ಇರೋ ಪವರ್ ಏನಂದ್ರೆ ವೋಲ್ಟೇಜ್ ಲೋ ವೋಲ್ಟೇಜ್ ಅಲ್ಲಿ ಬರ್ತಾ ಇದೆ.
ಈಗ ನಾನು ಸರಿ ಬಿಡಿ, ಅಲ್ಲ ನನಗೆ ಟೈಮ್ ಇದ್ದರೆ ನಾನು ಸೀರಿಯಸ್ ಆಗಿ ಇನ್ನೂ ವಾದ ಮಾಡ್ತಿದ್ದೆ, ತಗೊಂಡೋಗ್ಬೇಕು ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ.
ಅಣ್ಣ ವಾದ ಮಾಡಿಸ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ.
ಹಾಂ,
ನನ್ನ ಕಡೆ ಏನಿದೆ ನಾನು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದೀನಿ ನಿಮಗೆ, ಸರ್ ಹಿಂಗಿದೆ ಪ್ರಾಬ್ಲಮ್ ಅಂತ. ಅದಾದ್ಮೇಲೆ ಪ್ರಾಬ್ಲಮ್ ಕ್ಲಿಯರ್ ಆಗಿ ನಿಮ್ಗೆ ಹೇಳ್ತೀನಿ.
ಅವ್ರು ಮಾಡಿದ ಕೆಲಸಕ್ಕೆಲ್ಲ ನಮ್ಮನ್ನು ಹೊಣೆ ಮಾಡಿದ್ರೆ ನಾವೇನು ಮಾಡೋಣ ಹೇಳಿ? ಹ್ಞೂ, ನಮ್ಮ ಹುಡುಗರಿಗೆ ಇದು ತುಂಬ ಹರ್ಟ್ ಆಗೋ ವಿಷಯಗಳಿದೆ. ಇಷ್ಟಪಟ್ಟು ಕಷ್ಟಪಟ್ಟು ತಗೊಂಡಿರೋ ಗಾಡಿಗಳನ್ನ ಕಣ್ ಮರೆಯಲ್ಲಿ ಇಟ್ಕೊಳ್ಳೋದು. ಕಣ್ ಮರೆಯಲ್ಲಿ ಹೆಂಗೆ ಗೊತ್ತಾ, ಬೇಕಾದ್ರೆ ನನ್ನ ಫ್ರೆಂಡ್ ಮನೇಲಿ ಇದ್ಬಿಡ್ಲಿ ಗಾಡಿ, ನನಗೆ ಬೇಜಾರಾಗಲ್ಲ. ಬಟ್ ಸರ್ವಿಸ್ ಸೆಂಟರ್ ಇದೆ, ಶೋರೂಮಲ್ಲಿ ಇದೆ, ಏನೋ ರೆಡಿ ಆಗ್ತಿದೆ ಅಂತ ಅನ್ಸ್ಕೊಂಡಾಗ ಮನ್ಸಿಗೆ ಸ್ವಲ್ಪ ಭಾರ ಅನ್ಸುತ್ತೆ. ಫಾಲ್ಟ್ ಏನಪ್ಪ ಅಂದರೆ ಸರ್ವಿಸಿಗೆ ಬಿಟ್ಟಾಗ ಮ್ಯಾಗ್ನೆಟಿಕ್ ಆಯಿಲ್ ಏನೋ ಲೂಸ್ ಆಗಿದೆ. ಸೊ ನನ್ನ ಬ್ಯಾಟ್ರಿ ಫುಲ್ಲು ಡ್ರೈನ್ ಔಟ್ ಆಗಿದೆ. ಅದನ್ನ ಅವ್ರು ಚೆಕ್ ಮಾಡಬೇಕಿತ್ತು, ಟೈಟ್ ಮಾಡಬೇಕಿತ್ತು, ಅದೇನು ಮಾಡಬೇಕಿತ್ತು, ಅದು ಅವ್ರು ತಪ್ಪಿದ್ದಿದ್ದು, ಅವ್ರು ಮಾಡಿಲ್ಲ. ಆದರೂ ಈಗೇನು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರ ಮೇಲೆ ವಾದ ಮಾಡ್ತಾ ಕೂತ್ರೆ ನನ್ನ ಗಾಡಿ ಮನೆಗೆ ಬರಲ್ಲ, ಇನ್ನೊಂದೆರಡು ದಿನ ಟೈಮ್ ತಗೊಳುತ್ತೆ ಅಂತೇಳಿ ನನಗೆ ತಡೆಯೋಕ್ಕಾಗಲಿಲ್ಲ. ಸೊ ಒಂದೂವರೆ ಸಾವಿರ ಹೋದ್ರೂ ಚಿಂತೆ ಇಲ್ಲ ಅಂತೇಳಿ ನಾನು ಯೋಚನೆ ಮಾಡ್ದಂಗೆ ಗಾಡಿ ತಂದಿದ್ದೀನಿ. ಬಟ್ ಈಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನನ್ನ ಗಾಡಿ ನನ್ನ ಮನೆ ಮುಂದೆ ನನ್ನ ಕಣ್ಮುಂದೆ ನಿಂತಿರುತ್ತಪ್ಪ ಅನ್ನೋದು. ಅದು ಇವನು ಯಾವನಲ್ಲೇ ಲೆಫ್ಟಲ್ಲಿ ಬತ್ತಿಲ್ಲ ಕಪ್ರ ಹೋಲಿ ಬಿಡಿ, ಏನು ಮಾಡೋಕ್ಕಲ್ಲ. ಟೋಟಲಾಗಿ ಈಗ ಏಳು ಸಾವಿರ ಖರ್ಚು, ಏಳು ಸಾವಿರ ಖರ್ಚು ಟೋಟಲಾಗಿ ಏನು ಮಾಡೋಕ್ಕಲ್ಲ. ಗಾಡಿಗಳು ಇಟ್ಮೇಲೆ ಆಗ್ತಾ ಇರುತ್ತೆ ಖರ್ಚುಗಳು. ಒಂದು ಯಾರ್ದೋ ಕಣ್ ಬಿದ್ದುಬಿಟ್ಟಿದೆ ಗುರು ನಮ್ಮ ತಾಣೆ ಗಾಡಿ ಮೇಲೆ. ಫಸ್ಟ್ ಹೋಗಿ ನಾಳೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು ಗಾಡಿಗೆ. ಯಾರ್ದೋ ಕಣ್ ಬಿದ್ದುಬಿಟ್ಟೈತೆ ಅವನು ಅಜ್ಜಿ, ಥೂ ಬೇಜಾರಾಗೋಯ್ತು ನನಗೇನೆ. ಯಾವತ್ತು ನಾನು ಎರಡು ಗಾಡಿ ಒಂದೇ ದಿನ ಕೈ ಕೊಡ್ತು, ಇದು ನೋಡಿದ್ರೆ ಒಂದೊಂದು ವಾರ ನಿಂತ್ಕೊಂಡು ಹೋಗಿ ಶೋರೂಮಲ್ಲಿ ಸರ್ವಿಸ್ಗೆ ಅಂತೇಳಿ ಅದ ಕಣ್ ಬಿದ್ದುಬಿಟ್ಟೈತೆ ಬೋಳಿ ಮಕ್ಳದು. ಏನು ಒಟ್ಟೂರ್ಕೊಂಡು ಸಾಯ್ತಾರಪ್ಪ, ಕಷ್ಟಪಟ್ಟು ನಾವೇನೋ ಮಾಡ್ತಿರ್ತೀವಿ, ನೋಡ್ ನೋಡೇ ಒಟ್ಟೂರ್ಕೊಂಡ್ಬಿಡ್ತಾರೆ. ಗಾಡಿ ಸ್ಟಾರ್ಟ್ ಮಾಡಿದಾಗ ನನ್ನ ಸೈಲೆನ್ಸರ್ ಇಂದ ಹೊಗೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬೋಳಿ ಮಕ್ಕಳು ತೆಗ್ದಿಂದ ಹೊಗೆ ಬಂದ್ಬಿಡ್ತದೆ. ಏನು ಅವ್ರ ಅಪ್ಪನ ಮನೆ ದುಡ್ಡು ತಂದು ಹಾಕಿರ್ತೀವಿ, ನಮ್ಮ ಮನೆ ನಾವು ಹಾಕೊಂಡಿರ್ತೀವಿ, ನಮ್ಮ ಕಷ್ಟ ಬಿದ್ದು. ಈಗೆಲ್ಲ ಕರೆಕ್ಟ್ ಆಗಿದೆ, ಏನು ತೊಂದರೆ ಇಲ್ಲ. ನಿಮ್ಮೆಲ್ರಿಗೂ ನಾನು ಹೇಳೋದಷ್ಟೇ, ಸರ್ವಿಸಿಗೆ ಬಿಟ್ಟಾಗ ಸ್ವಲ್ಪ ನೋಡ್ಕೊಂಡ್ ಬಿಡಿ ಒಳ್ಳೆ ಶೋರೂಮಲ್ಲಿ. ಇಲ್ಲಿ ನೋಡಿ, ಇನ್ಮೇಲೆ ನಾನು ಯಾವತ್ತೂ ಬಿಡಲ್ಲ, ಲೈಫಲ್ಲಿ ಬಿಡಲ್ಲ ಇನ್ನು ಈ ಶೋರೂಮ್ಗೆ ಸರ್ವಿಸ್ಗೆ ಅಂತೇಳಿ. ಬೊಮ್ಮನಳ್ಳಿಲಿ ಬಿಡ್ತಿದ್ರೆ ರೆಗ್ಯುಲರ್ ಆಗಿ ಬೊಮ್ಮನಳ್ಳಿಗೆ ಬಿಡ್ತೀನಿ, ದೂರ ಆದ್ರೂ ಪರವಾಗಿಲ್ಲ, ಅಲ್ಲಿಗೆ ಹೋಗಿ ಅಲ್ಲೇ ಬಿಟ್ಬಿಟ್ಟೆ ಬರ್ತೀನಿ ನಾನು.
ಏಯ್ ನಡಿ ನಡಿ ನಡಿ. ಪಾಪ ಹೋಗ್ಬಿಡೋದು ಅನ್ಯಾಯ ಇವಾಗ ನಾಯಿ ಪಾಪ. <laughs> ಎಲ್ಲಿ ಬಿಡಿ, ಸದ್ಯಕ್ಕೆ ಏನೂ ಆಗಿಲ್ಲ.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ ಮುತ್ತಣ್ಣ.